ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕಿ. ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳೇ, ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತೂ ಪಕ್ಷದ ಆಸ್ತಿಯಾಗಿರ್ತಕ್ಕಂಥ ಕಾರ್ಯಕರ್ತ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ತಾಯಂದಿರೇ, ಯುವಕ ಮಿತ್ರರೇ, ಬಂಧುಗಳೇ, ಭಗಿನಿಯರೇ, ಏಪ್ರಿಲ್ 26ರಂದು ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡ್ತಕ್ಕಂಥ ದಿನ. ಈ ದೇಶ ಮುಂದಿನ 5 ವರ್ಷದಲ್ಲಿ ಯಾವ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗಬೇಕು ಎಂದು ನಿರ್ಧಾರ ಮಾಡ್ತಕ್ಕಂಥ ದಿನ. ಇವತ್ತು ಭಾರತ ದೇಶ 140 ಕೋಟಿ ಜನರಿರ್ತಕ್ಕಂಥ ದೇಶವನ್ನು ಮುನ್ನಡೆಸುವ ಶಕ್ತಿ ಯಾರಿಗಾದರೂ ಒಬ್ಬ ವ್ಯಕ್ತಿಗೆ ಇವತ್ತಿನ ದಿನ ಇದ್ರೆ ಅದು ನರೇಂದ್ರ ಮೋದಿಗೆ ಮಾತ್ರ ಎಂಬತಕ್ಕಂಥದ್ದು ನಮ್ಮೆಲ್ಲರ ನಂಬಿಕೆಯಾಗಿದೆ. ವಿರೋಧ ಪಕ್ಷದವರ ಹತ್ರ ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಕೇಳಿದ್ರೆ ಅವ್ರ ಹತ್ರ ಉತ್ತರವೇ ಇಲ್ಲ. ಒಂದು ಮನೆಗೆ ಯಜಮಾನನೇ ಇಲ್ಲದ ಮನೆ ಯಾವ ರೀತಿಯಲ್ಲಿ ಆಗುತ್ತೆ, ಆ ರೀತಿಯ ಪರಿಸ್ಥಿತಿ ವಿರೋಧ ಪಕ್ಷಕ್ಕೆ ನಾವು ಓಟ್ ಕೊಟ್ಟರೆ ಆಗುತ್ತೆ. ಇವತ್ತು ಸನ್ಮಾನ್ಯ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರನ್ನ ಪಕ್ಷ ಬಹಳಷ್ಟು ಪರಿಶೀಲನೆ ಮಾಡಿ ಅಭ್ಯರ್ಥಿಯನ್ನಾಗಿ ನೀಡಿದೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು 32ನೇ ವರ್ಷದ ಹಿಂದೆ ಕೂಡ MP ಆಗಿದ್ರು. ಏನು MP? Member of panchayat. ಇವತ್ತು 32 ವರ್ಷದ ನಂತರ ಪುನಃ MP ಆಗ್ತಿದ್ದಾರೆ. ಈಗ ಏನು MP? Member of parliament. ಒಬ್ಬ ಪಂಚಾಯತ್ ಸದಸ್ಯರನ್ನ MP ಸ್ಥಾನಕ್ಕೆ ತರುವಂತ ಒಂದು ತಾಕತ್ತು ಯಾವುದಾದ್ರೂ ಒಂದು ಪಕ್ಷಕ್ಕಿದ್ರೆ ಅದು ಭಾರತೀಯ ಜನತಾ ಪಕ್ಷಕ್ಕೆ ಮಾತ್ರ ಇದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಶ್ರೀನಿವಾಸ್ ಪೂಜಾರಿ ಅವರನ್ನು ಆಯ್ಕೆ ಮಾಡಿದಂಥ ಸಂದರ್ಭ ಯಾಕೆ ಅಂತ ಕೇಳಿದ್ರೆ, ಅವರನ್ನು ಆಯ್ಕೆ ಮಾಡುವುದರಿಂದ ಸಾಮಾಜಿಕ ನ್ಯಾಯ ಒದಗಿಸಿದಂತಾಗಿದೆ. ಅವರನ್ನು ಆಯ್ಕೆ ಮಾಡುವ ಮೂಲಕ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಅನುಕೂಲ ಆಗುತ್ತೆ, ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರಕ್ಕೆ ಅನುಕೂಲ ಆಗುತ್ತೆ, ಉತ್ತರ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರಕ್ಕೆ ಅನುಕೂಲ ಆಗುತ್ತೆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಅನುಕೂಲ ಆಗುತ್ತೆ. ಒಂದೇ ಕಲ್ಲಿನಲ್ಲಿ 4 ಹಕ್ಕಿಗಳನ್ನು ಹೊಡೆಯುವಂಥ ವ್ಯವಸ್ಥೆ ಭಾರತೀಯ ಜನತಾ ಪಕ್ಷ ಮಾಡಿದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥಕೊಳ್ಬೇಕಾಗತ್ತೆ. ಇವತ್ತು ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿ ಶ್ರೀನಿವಾಸ್ ಪೂಜಾರಿ ಅವರು. ನಂದಾದರೂ ಕಿಶೆ ಸ್ವಲ್ಪ ದೊಡ್ಡದಿದೆ, ಅವರ ಕಿಶೆ ಭಾಳ ಸಣ್ಣದಿದೆ.
ಅಂದರೆ ನಾವು ಹಿಂದೆ ನಮ್ಮ MLA ಚುನಾವಣೆಗೆ ಯಾವ ರೀತಿಯ ಒಂದು ಭಾಳ ವಿಜೃಂಭಣೆ ಆಡಂಬರ ನೋಡಿದ್ದೇವೆ, ಆ ಆಡಂಬರ ಈ ಬಾರಿ ಪಾರ್ಲಿಮೆಂಟ್ ಚುನಾವಣೆಗೆ ನೋಡಲಿಕ್ಕೆ ಸಿಗೋದಿಲ್ಲ. ಇವತ್ತು ನಮ್ಮೆಲ್ಲರ ಕಿಶೆಯನ್ನು ತುಂಬಿಸುವಷ್ಟು ಶಕ್ತಿ ಶ್ರೀನಿವಾಸ್ ಪೂಜಾರಿಗಿಲ್ಲ. ಆದರೂ ಏನಾದರೂ ಕೊಟ್ಟಾರು ಪಕ್ಷದ ಮೂಲಕ ಅಂತ ನನಗೆ ಭರವಸೆ ಇದೆ. ಹಾಗಾಗಿ ನಮ್ಮ ಕಾರ್ಯಕರ್ತ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಯಾರು ಕೂಡ ದುಡ್ಡಿನ ಮುಖವನ್ನು ನೋಡದೆ ಕೇವಲ ದೇಶ, ಹಿಂದುತ್ವ, ಅಭಿವೃದ್ಧಿ, ಕೋಟಾ ಶ್ರೀನಿವಾಸ್ ಪೂಜಾರಿ, ನರೇಂದ್ರ ಮೋದಿ ಅಂತ ನೋಡಿಕೊಂಡು ಮಾತ್ರ ನಾವು ಕೆಲಸ ಮಾಡಬೇಕಾಗಿದೆ. ಅರ್ಜುನ ಒಮ್ಮೆ, ದ್ರೋಣಾಚಾರ್ಯರು ಒಮ್ಮೆ ಎಲ್ಲ ತನ್ನ ಶಿಷ್ಯರನ್ನ ಕರೆಸಿದ್ರು ಪರೀಕ್ಷೆಗೆ ಅಂತ. ಅರ್ಜುನ ಕೂಡ ಇದ್ದ. ಒಂದು ಮರವನ್ನು, ದೊಡ್ಡ ಮರವನ್ನು ತೋರಿಸಿ ದ್ರೋಣಾಚಾರ್ಯರು ಶಿಷ್ಯರಿಗೆ ಕೇಳ್ತಾರೆ, ಆ ಮರದಲ್ಲಿ ನಿಮಗೇನು ಕಾಣ್ತದೆ ಅಂತ. ಒಬ್ಬ ಹೇಳ್ತಾನೆ, ನನ್ನಂಥ ದಡ್ಡ ಹೇಳ್ತಾನೆ, ನನಗೆ ಮರವೇ ಕಾಣ್ತಾ ಇದೆ ಅಂತ. ಇನ್ನೊಬ್ಬ ಹೇಳ್ತಾನೆ, ನನಗೆ ಟೊಂಗೆ ಕಾಣ್ತಾ ಇದೆ. ಇನ್ನೊಬ್ಬ ಹೇಳ್ತಾನೆ, ನನಗೆ ಫಲ ಕಾಣ್ತಾ ಇದೆ. ಇನ್ನೊಬ್ಬ ಹೇಳ್ತಿದ್ದಾನೆ, ನನಗೆ ಎಲೆ ಕಾಣ್ತಾ ಇದೆ. ಒಬ್ಬ ಶ್ರೀನಿವಾಸ್ ಪೂಜಾರಿ ಥರ ಬುದ್ಧಿವಂತ, ನನಗೆ ಮೀನು ಕಾಣ್ತಾ ಇದೆ ಅಂತ ಹೇಳುವಾಗ ಅರ್ಜುನನ ಹತ್ರ ಕೇಳ್ತಾರೆ ದ್ರೋಣಾಚಾರ್ಯರು, ಅರ್ಜುನ ನಿನಗೇನು ಕಾಣುತ್ತೆ ಅಂತ. ಆಗ ಅರ್ಜುನ ಹೇಳ್ತಾನೆ, ನನಗೆ ಮೀನಿನ ಕಣ್ಣು ಕಾಣ್ತಾ ಇದೆ, ನೀವು ಅಪ್ಪಣೆ ಕೊಟ್ಟರೆ ನನ್ನ ಬಿಲ್ಲು ಬಾಣವನ್ನು ಪ್ರಯೋಗ ಮಾಡಿ ಆ ಕಣ್ಣನ್ನು ಛೇದಿಸ್ತೇನೆ ಅಂತಕ್ಕಂಥ ಮಾತನ್ನು ಅರ್ಜುನ ಹೇಳ್ತಾನೆ. ಇವತ್ತು ನಮ್ಮ ಮುಂದೆ ಕಾರ್ಯಕರ್ತ ಬಂಧುಗಳ ಮುಂದೆ ಇರತಕ್ಕಂಥ ಗುರಿ ಏನು ಗುರಿ? ಮೀನಿನ ಕಣ್ಣಿನಾಗೆ ನಮಗೆ ಮುಂದಿರುವಂಥ ಗುರಿ ಈ ದೇಶಕ್ಕೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡಬೇಕೆಂಬತಕ್ಕಂಥ ಏಕೈಕ ಗುರಿಯನ್ನು ಇಟ್ಕೊಂಡು ಯಾವುದೇ ಭೇದ ಭಾವಗಳು, ಬೇಸರ, ಅಸಮಾಧಾನ ಯಾವುದಿದ್ರೂ ಕೂಡ ಅದನ್ನೆಲ್ಲವನ್ನು ಬಿಟ್ಟು ನಾವಿವತ್ತು ನರೇಂದ್ರ ಮೋದಿಗೋಸ್ಕರ, ಈ ದೇಶಕ್ಕೋಸ್ಕರ. ಇಲ್ಲಿ ಬಹಳಷ್ಟು ಮಹಿಳೆಯರು ಬಂದಿದ್ದೀರಿ. ಬಿಟ್ಟಿ ಭಾಗ್ಯಗಳು ರಾಜ್ಯ ಸರ್ಕಾರದಲ್ಲಿ ಸಿಗ್ತಾ ಇದೆ, ಅದನ್ನು ಸಂತೋಷದಲ್ಲಿ ಸ್ವೀಕಾರ ಮಾಡಿ, ತೊಂದರೆ ಇಲ್ಲ, ನಮ್ಮದೇನು ಆಕ್ಷೇಪ ಇಲ್ಲ. ಆದರೆ ಕರ್ನಾಟಕ ರಾಜ್ಯ ದಿವಾಳಿ ಆದರೆ ಮುಂದೊಂದು ದಿನ BJPಯಲ್ಲಿ ಅಧಿಕಾರಕ್ಕೆ ಬಂದು ನಮ್ಮ ರಾಜ್ಯವನ್ನು ಸರಿಪಡಿಸ್ತದೆ. ಆದರೆ ದೇಶವೇ ಬಿದ್ದು ಹೋದರೆ ನಮಗೆ ರಾಜ್ಯವೂ ಇಲ್ಲ, ಕ್ಷೇತ್ರವೂ ಇಲ್ಲ, ಜಿಲ್ಲೆಯೂ ಇಲ್ಲ, ತಾಲೂಕು ಇಲ್ಲ, ಹಳ್ಳಿಯೂ ಇಲ್ಲ. ಈ ದೇಶವನ್ನು ಉಳಿಸುವ ಕೆಲಸ ಮಾಡುವಂಥ ಒಂದು ಸೌಭಾಗ್ಯ ನಮ್ಮ ಪಾಲಿಗೆ ಬಂದಿದ್ರೆ ಅದು ನರೇಂದ್ರ ಮೋದಿ ಅವರನ್ನ, ಅವರ ಮುಖವನ್ನು ನೋಡಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರನ್ನ ಕನಿಷ್ಠ 5 ಲಕ್ಷ ಅಂತರಗಳ ಮತದಿಂದ ಅವರನ್ನು ಗೆಲ್ಲಿಸುವಂಥ ಒಂದು ಪಣವನ್ನು ನಾವೆಲ್ಲರೂ ತೊಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನು ಅನೇಕ ಹಿರಿಯರು ಮಾತಾಡಲಿಕ್ಕಿರೋದ್ರಿಂದ ನಾನು ಹೆಚ್ಚಿಗೆ ಮಾತನಾಡಿದೆ. ನಿಮಗೆಲ್ರಿಗೂ ವಿಶೇಷವಾದ ದೈವಾನುಗ್ರಹ ಪ್ರಾಪ್ತಿಯಾಗಲಿ, ದೇವರು ನಿಮಗೆ ಪಕ್ಷಕ್ಕೋಸ್ಕರ ದುಡಿಯುವ ಶಕ್ತಿಯನ್ನು ನೀಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.